ಶ್ರಾವಣ ಮಾಸದ ನಿಮಿತ್ತವಾಗಿ ಆಗಸ್ಟ್ 4ರಿಂದ ಸೆಪ್ಟೆಂಬರ್ 3ರವರೆಗೆ kalburgi ನಗರದ ಆನಂದನಗರದ ಬಸವ ಮಂಟಪದಲ್ಲಿ ವಚನ ವೈಭವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಜಾಗತಿಕ ಲಿಂಗಾಯತ ಮಹಾಸಭಾದ ರವಿ ಸಜ್ಜನ್ ಹೇಳಿದರು. kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರತಿದಿನ ಸಂಜೆ 6 ಗಂಟೆಯಿಂದ ಬಸವಾದಿ ಶರಣರ ಸಾಹಿತಿಗಳು, ತತ್ವಗಳು ಸೇರಿದಂತೆ ಅನೇಕ ಶರಣರ ಸಾಹಿತ್ಯ ವಿಚಾರದ ಬಗ್ಗೆ ಇಡೀ ಶ್ರಾವಣ ಮಾಸದ ತಿಂಗಳುಗಳ ಕಾಲ ಕಾರ್ಯಕ್ರಮಗಳು ಜರುಗಲಿದ್ದು, ಶರಣ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಎಂದು ಮನವಿ ಮಾಡಿದರು.
ನನ್ನ ಹೆಸರು ರವಿ ಸಜ್ಜನ್. ಜಾಗತಿಕ ಲಿಂಗಾಯತ್ ಮಹಾಸಭಾದ ಶ್ರಾವಣ ಮಾಸ ಮತ್ತು ಮಾಸಿಕ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಸಂಚಾಲಕ ಅಂತ ನೇಮಿಸಲ್ಪಟ್ಟಿದ್ದೇನೆ. ಈಗಾಗಲೇ ತಮಗೆಲ್ರಿಗೂ ಗೊತ್ತಿರುವಂತೆ ಜಾಗತಿಕ ಲಿಂಗಾಯತ್ ಮಹಾಸಭಾ ಜಿಲ್ಲಾ ಘಟಕ, ಮಹಿಳಾ ಘಟಕ, ಯುವ ಘಟಕ ಹಾಗೂ kalburgiಯ ಎಲ್ಲ ಬಸವಪರ ಸಂಘಟನೆಗಳು ಮತ್ತು ಕಾಯಕ ಶರಣರ ಒಕ್ಕೂಟ ಇವರೆಲ್ಲರೂ ಸೇರಿ ಎಲ್ಲರ ಸಹಕಾರದಿಂದ ಜಾಗತಿಕ ಲಿಂಗಾಯತ್ ಮಹಾಸಭಾ ಪ್ರತಿ ವರ್ಷ ಬಸವ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ, ವೈಚಾರಿಕವಾಗಿ ಹೊರಗಿನಿಂದ ಅನುಭಾವಿಗಳನ್ನು ಕರೆತಂದು 7 ದಿನಗಳ ಅದ್ಧೂರಿ ಕಾರ್ಯಕ್ರಮ ಮಾಡ್ತಾ ಬಂದಿದೆ. ಇದರ ಜೊತೆಗೆ ಶ್ರಾವಣ ಮಾಸದಲ್ಲಿ ವಚನ ವೈಭವ ಅನ್ನುವ ಹೆಸರಿನ ಕಾರ್ಯಕ್ರಮವನ್ನು ನಾವು ಶರಣರ ಮನೆಗಳಲ್ಲಿ ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷ ಈ 4ನೇ ತಾರೀಕು ಇದೇ ತಿಂಗಳು ನಿಂದ 3/9/2024ರವರೆಗೆ ಶ್ರಾವಣ ಮಾಸ ಇದ್ದು, ಈ ಸಂದರ್ಭದಲ್ಲಿ ನಾವು ಇಡೀ ತಿಂಗಳು ಶರಣರ ಮನೆಗಳಲ್ಲಿ ವಚನ ವೈಭವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಮತ್ತು ಇದರಲ್ಲಿ 4ನೇ ತಾರೀಕಿಗೆ ಇರೋ ಕಾರ್ಯಕ್ರಮದಲ್ಲಿ ಜುಲೈ ತಿಂಗಳಲ್ಲಿ ಏನು ಯಾವ ಶರಣರ ಒಂದು ಜಯಂತಿ, ಸ್ಮರಣೋತ್ಸವ ಇವೆಲ್ಲ ಇದ್ವು, ಅವರ ಒಂದು ನೆನಹನ್ನು 4ನೇ ತಾರೀಕಿನಂದು ಆ ದಿನ ವೈದ್ಯ ಸಂಗಣ್ಣ, ಹಡಪದಪ್ಪಣ್ಣ, ಶರಣರಾದ ಕುಂಬಾರಗುಂಡಯ್ಯ ಹಾಗೂ ವಚನ ಪಿತಾಮಹ ಫಗು ಹಳಕಟ್ಟಿಯವರ ಒಂದು ನೆನಹಿನ ಕಾರ್ಯಕ್ರಮ 4ನೇ ತಾರೀಕಿಗಿದೆ. ಮತ್ತೊಂದು ವಿಷಯ ಹೇಳಬೇಕು ಅಂದರೆ, ಈ ಶ್ರಾವಣ ಮಾಸವಲ್ಲದೆ ನಾವು ಇನ್ನು ಮುಂದೆ ಪ್ರತಿ ತಿಂಗಳು 25ನೇ ತಾರೀಕಿನಂದು ಸಾಯಂಕಾಲ 5:30ರಿಂದ ಬಸವ ಮಂಟಪ, ಆನಂದನಗರ, TA Patil compound ಹತ್ತಿರ, ಅಲ್ಲಿ ಪ್ರತಿ ತಿಂಗಳು 25ನೇ ತಾರೀಕಿನಂದು ಮಾಸಿಕವಾಗಿ ಒಂದು ಶರಣ ಸಂಗಮ ಅನ್ನುವ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಮತ್ತು ಆ ತಿಂಗಳಲ್ಲಿ ಬರುವ ಶರಣರ ಒಂದು ನೆನಹನ್ನು ಎಲ್ಲ ಕಾಯಕ ಶರಣರು, ಎಲ್ಲ ಶರಣರು ಬಂತು ಮತ್ತು ಲಿಂಗಾಯತ ಮಹಾಚೇತನಗಳು ಏನು ಆಗಿ ಹೋಗಿದ್ದಾರೆ. ಉದಾಹರಣೆಗೆ ಹಳಕಟ್ಟಿಯವರು, ಕಲಬುರಗಿಯವರು, ಹರ್ಡೇಕರ್ ಮಂಜಪ್ಪನವರು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.